ತಂತ್ರಜ್ಞರ ಸಹಕಾರಿ ಒಕ್ಕೂಟ ರಿಜಿಸ್ಟರ್ ನೆತ್ತ ಪ್ರೆಸ್ ಮೀಟಿಂಗ್ ಬೈದ ಮಾತ್ರ ಮಾತ ಪತ್ರಕರ್ತರನ್ನ ಮೋಕೆಡ್ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ಎಂಕಲ್ನ ಉಪಾಧ್ಯಕ್ಷರಾಯಿನಂಚಿನ ಅನೂಪ್ ಸಾಗರ್ ಅಂಚನೆ ಲಂಚುಲಾಲ್ ಮೊಕ್ಲೆನ ಈ ಒಂಜಿ ಪ್ರೆಸ್ ಮೀಟಿಂಗ್ ಸ್ವಾಗತ ಮಲ್ತೊಂದುಲ್ಲೆ. ಅಂಚನೆ ನೆತ್ತ ಸಾಂಸ್ಕೃತಿಕ ಕಾರ್ಯದರ್ಶಿ ಆಯಿನಂಚಿನ ಯತೀಶ್ ಪೂಜಾರಿ ಅಂಚನೆ ರಂಜನ್ ಗೋಲು ಮೆರೆನ ಮೋಕೆಡ್ ಎದುಕೊಂದುಲ್ಲೆ. ಅಂಚನೆ ಎಂಕಲ್ನ ಕಾರ್ಯಕಾರಿ ಸಮಿತಿದ ಲಕ್ಷ್ಮೀ ಸುವರ್ಣ ಮೆರೆನ ವೇದಿಕೆಗೆ ಸ್ವಾಗತ ಮಲ್ತೊಂದುಲ್ಲೆ. ನನ್ನ ದುಂಬುದ ಪ್ರೆಸ್ ಮೀಟಿಂಗ್ ನಮ್ಮ ಲಕ್ಷ್ಮೀ ಸೇರಿ ಮುಂದುವರಿಸುವ ಕೇಳೋದು.
ಪ್ರೆಸ್ ನೋಟು ನಿಕ್ಲೆಗ್ ಕೊರ್ತ. ನಮ್ಮ ಕೋಸ್ಟಲ್ ವುಡ್ ಕಲಾವಿದರ ಬೊಕ್ಕ ತಂತ್ರಜ್ಞರ ಸಹಕಾರಿ ಒಕ್ಕೂಟ ಆ, ಕರಿನ ಎಣ್ಮ ವರ್ಷದಿಂಚ ಆ, ಬೇತೆ ಬೇತೆ ಕಾರ್ಯಕ್ರಮ ಮಲ್ತೊಂದು ಬೈದ. ಅವು ಕಲಾವಿದರಿಗೆ ಬೋಡಾಪಿನಂಚಿತ್ತಿನ ಆ, ಸುಮಾರು ಕಾರ್ಯಕ್ರಮ ಮಲ್ತೊಂದು ಬೈದ. ಇದು ನಿರಂತರವಾಗಿ ನಮ್ಮ ಆ, ಕ್ರಿಕೆಟ್ ಪಂದ್ಯಾಕೂಟನ ಮಲ್ತೊಂದು ಬೈದ. ಅವು ಈ ಸರ್ತಿಲ ಉಂಡು. ಆ, ಒಟ್ಟಿಗೆ ನಮ್ಮ ಕೆಸರು ಕಾರ್ಯಕ್ರಮ ಅದಕ್ಕೂ ರಕ್ತೋತ್ಸವ ಮಲ್ತ, ಬೊಕ್ಕ ಆರೋಗ್ಯದ ಕಾರ್ಯಕ್ರಮ, ಬೊಕ್ಕ ಪುನೀತ್ ರಾಜ್ಕುಮಾರ್ ಅನ್ನೋ ಒಂಜಿ ನೆನಪು ಒಂಜಿ ಕಾರ್ಯಕ್ರಮ, ಐಚ ಬೇತೆ ಬೇತೆ ಬಗೆತ ಕಾರ್ಯಕ್ರಮ. ಬಹುಶಃ ಮಾತ ಇಂಚಿನ ಎಂಕ್ಲೆಗ್ ದಾದಾಂಡಲ ಐದು ಅಮೌಂಟ್ ವೇರ್ದಿತ್ತು ನಾಡ ಇದೊಂಜಿ ಏರು ಬಂಗದ ಕಲಾವಿದ ಬಡ ಒಂದು ಹಾಸ್ಪಿಟಲ್ ಆದಿತ್ತು ನಾಡ ಅಕ್ಲೆಗ್ ಒಂಜಿ ಸಹಾಯ ಮಲ್ಪುನಂಚಿತ್ತಿನ ಬೇಲೆದ ಮಲ್ತೊಂದು ಬೈದ. ಅಂಚಾದ್ ಅಂಚಿತ್ತಿನ ಪದ ನಮೊಂಜಿ ಆಲೋಚನೆ ಮಲ್ತದ ಬಂದಾಗ ಏಪಲ ಉದ್ಯೋಗ ಮಲ್ಪೊಡು, ಈ ಸರ್ತಿ ಒಂಜಿ ದಾದಾಂಡಲ ಬದಲಾವಣೆ ಮಲ್ಪುಗ. ಅಂಚ ಬದಲಾವಣೆ ಮಲ್ಪುಗ ಬಂದು ಮೀಟಿಂಗ್ ಪಾತೆರ್ನಾಗ ಎಂಕ್ಲೆಗ್ ಒಂಜಿ ಅಭಿಪ್ರಾಯ ಬರ್ತದ ಬಂದಾಗ ಈ ಸರ್ತಿ ಒಂಜಿ ಮಿನಿ ಸಿನಿ ಅವಾರ್ಡ್ ಮಲ್ಪುಗ ಅಂದ್. ದಾಯೆ ಸುಮಾರು ಜನ ಕಲಾವಿದರ ನಕ್ಲೆಗ್, ಸುಮಾರು ಜನ ಕಲಾವಿದರ ನಕ್ಲು ಬಹುಶಃ ಅಕ್ಲೆಗ್ ಒಂಜಿ ಬೊಲ್ಪುಗು ಬೋಡುಂದಾಂಡ ದಾದಾಂಡ ಒಂಜಿ ವೇದಿಕೆ ಬೋಡು. ಆ ವೇದಿಕೆನೆ ಈ ಸರ್ತಿ ಒಂಜಿ ಸೃಷ್ಟಿ ಮಲ್ಪುಗ ಪಂಡದು. ಅದಕ್ಕೆ ಒಳಗೆ ಮಲ್ಲ ವಿಚಾರ ಮಾಡ್ತಾರೆ ಅಪ್ಪಜಿ. ಈ ಏರಿಯಾ ಶಾರ್ಟ್ ಮೂವಿ ಮಂತಿನಕುಲು, ಆಲ್ಬಮ್ ಸಾಂಗ್ ಮಂತಿನಕುಲು, ಇಂಚಿತ್ತಿನ ಅಕ್ಲೆಗ್ ದಾದಾಂಡಲ ಇತ್ತಂಡ ಅಕ್ಲೆ ಒಂಜಿ ಬೊಲ್ಪು ಕನಕ ಬಂದ ಅಕ್ಲೆ ಒಂಜಿ ಪ್ರತಿಭೆ ಇತ್ತಿನ ಗುರುತಿಸಾಗ ಬಂದದ್ದು ನಮ್ಮ ಈ ಒಂಜಿ ಮಿನಿ ಸಿನಿ ಅವಾರ್ಡ್ ಅಸ್ತ್ರ ಗ್ರೂಪ್ ಪ್ರೆಸೆನ್ಸ್ ಪ್ರಾಯೋಜಕತ್ವದ ನಮ್ಮ ಮಿನಿ ಸಿನಿ ಅವಾರ್ಡ್ ಒಂದುವೆ ಎಲ್ಲ ಎಲ್ಲ ತಾರೀಕು ದಾನಿ Forum Mall, Pizza Nexus Mall ನಮ್ಮ ಮಲ್ತೊಂದು ಬಯ್ಯ ಆರು ಗಂಟೆಗೆ ಕಾರ್ಯಕ್ರಮ ಶುರುವಾಪುಂಡು. ಅದಕ್ಕೆ ವಿಶೇಷವಾದ ನಮಕ್ ಮಾತ ಬಿನ್ನೆರ್ನಕುಲು ಉಪ್ಪುವೆರ್. ದೀಪ ಪ್ರಜ್ವಲನೆ ನಮ್ಮ ಹಿರಿಯ ನಿರ್ದೇಶಕರು, ಹಿರಿಯ ಲೇಖಕರು ಡಾಕ್ಟರ್ ಸಂಜೀವ ದಂಡಕೇರಿ ಅವರು ದೀಪ ಪತ್ತಾರರು. ಅಂಚನೆ ಮುಖ್ಯ ಅತಿಥಿಗಳಾದ ನಮ್ಮೊಟ್ಟಿಗೆ ವೇದವ್ಯಾಸ್ ಕಾಮತ್ ಸರ್ ಉಪ್ಪುವೆರ್, ಮಿಥುನ್ ರೈಕುಲು, ಅಂಚನೆ ಮಹೇಶ್ ಕುಮಾರ್ ಸರ್ ಎಸಿಪಿ, ಅಂಚನೆ ಕೆ ಕೆ ನೌಶಾದ್, ಪ್ರವೀಣ್ ಕೊಡಿಯಲ್ಬೈಲ್, ಹೇಮಂತ್ ಶೆಟ್ಟಿ, ವಿಜಯ್ ಕುಮಾರ್ ಕೊಡಿಯಲ್ಬೈಲ್, ಡಾಕ್ಟರ್ ವೇದವ್ಯಾಸ್ ಕಾಪಿಕಾಡ್, ಕಿಶೋರಿ ಶೆಟ್ಟಿ, ಪ್ರಕಾಶ್ ಪಾಂಡೇಶ್ವರ, ದಿವಾಕರ್ ಪಾಂಡೇಶ್ವರ, ರವಿ ರೈ ಕಳಸ, ಬೊಕ ಶ್ರೀಮತಿ ಮಂಜುಳಾ ನಾಯಕ್, ಬೊಕ ಅರುಣ್ ರೈ ತೋಡರ್, ವೀರೇಂದ್ರ ಶೆಟ್ಟಿ ಕಾವೂರು, ಧನರಾಜ್, ಅಶ್ವಿನಿ ಕೋಟ್ಯಾನ್, ಬೊಕ ಮೋಹನ್ ಕೊಪ್ಪಳ, ಬೊಕ ಮಾತ ಮುಖ್ಯ ಅತಿಥಿಯಾದ ಉದ್ಘಾಟನಾ ಸಮಾರಂಭ ಐಟ್ ರಡ್ಡ್ ವಿಶೇಷವಾದ ಒಂಜಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡಪರೆ ಉಂಡು. ನಮ್ಮ ತುಳು ರಂಗಭೂಮಿ ಅಂಚನೆ ಚಲನಚಿತ್ರ ರಂಗದ ಈ ವಿಶೇಷವಾದ ಸಾಧನೆ ಮಲ್ತಿನ ಚಿತ್ರ ಒಂಜಿ ಮಮಲ್ಲ ಹಿರಿಯ ಕಲಾವಿದರು ಲಕ್ಷ್ಮಣ್ ಕುಮಾರ್ ಮಲ್ಲೂರು ಮೇರೆಗೆ ಈ ಸರ್ತಿ ಒಂಜಿ ಆರೊಂಜಿ ಜೀವಮಾನದ ಒಂಜಿ ಸಾಧನೆ ಮಲ್ತಿನಕ್ಕಾದ್ ಅದೊಂಜಿ ಗುರುತಿಸಾದೆ ಅದೊಂದು Shri Vittal Shetty life time achievement award ಬಂದು ಕೊರೊಂದುಲ್ಲ. ಸೊ ಒಂಜಿ ಜೀವಮಾನದ ಸಾಧನೆಗೆ ಬರೋದು ಈ ಒಂದು ಪ್ರಶಸ್ತಿ ಪ್ರದಾನನೇ ರಾಕೇಶ್ ಅಣ್ಣ ಶೆಟ್ಟರ್ ಮಲ್ತೊಂದುಲ್ಲೆರ್, ಸ್ಥಾಪಕರು ಶ್ರೀ ವಿಠಲ್ ಶೆಟ್ಟಿ ಫೌಂಡೇಶನ್. ಸೊ ಅದಕ್ಕ ಕುಡೊಂಜಿ ನಂಕ್ ನಮ್ಮ ಪ್ರಶಸ್ತಿ ಪ್ರದಾನ ಸುಮಾರು ಪಾಪದಕ್ಲೆಗ್, ಸುಮಾರು ಬಂಗೋಳಿತ್ತಿನಕ್ಲೆಗ್, ಹುಷಾರಿದ್ದನಕ್ಲೆಗ್ ಸುಮಾರು ಸಹಾಯ ಮಲ್ತೊಂದು ಬರ್ಪಿನ ಚಿತ್ತಿನ ಸೇವ್ ಲೈಫ್ ಚಾರಿಟಬಲ್ ಟ್ರಸ್ಟ್ ನೆತ್ತ ಅರ್ಜುನ್ ಭಂಡಾರ್ಕರ್ ಮೇರೆಗೆ ನಮ್ಮ ಕಾಪುದ ಲೀಲಣ್ಣನ ಲೀಲಾಧರ್ ಶೆಟ್ಟಿ ಸೇವಾ ರತ್ನ ಪ್ರಶಸ್ತಿನೇ ಕೊರಿಯರಲ್ಲ. ಈ ಪ್ರಶಸ್ತಿ ಕೊಟ್ಟಿದ್ದಾರೆ ನಮ್ಮ ಕಾಪುದ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಸುರೇಶ್ ಶೆಟ್ಟಿ ಗುರ್ಮೆ. ಸೊ ಈ ಒಟ್ಟು ವಿಶೇಷ ಕಾರ್ಯಕ್ರಮ ನಡಪರೆ ಉಂಟು. ಬಹುಶಃ ನಂಗೆ ಈ ಒಂದು ಕಾರ್ಯಕ್ರಮ ಎಲ್ಲ ನಮ್ಗೆ ಪ್ರಾಯೋಜಕರು ಶ್ರೀ ವಿಠಲ್ ಶೆಟ್ಟಿ ಫೌಂಡೇಶನ್ ದಯಮನಗ ಸುಮಾರು ಒಂಜಿ ಚಿತ್ರದ ನಿರ್ಮಾಪಕರೆಲ್ಲ ಅಂದು ಒಟ್ಟಿಗೆ ಕಲಾವಿದರನ್ನಾಗ್ಲಿ ಬಹುಶಃ ಕ್ಯಾಟ್ಕರ್ ಒಂಜಿ ಮನ್ಪುರ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಆನಿ ದಿನಿವರೆ ಒಟ್ಟು ಒಂಜಿ ಮಲ್ಲ ಸಹಕಾರ ಕೊಡೋದು ವಿಠಲ್ ಅಣ್ಣ ರಾಕೇಶ್ ಅಣ್ಣ ಶೆಟ್ಟಿ ವಿಠಲ್ ಶೆಟ್ಟಿ ಫೌಂಡೇಶನ್ ನಿರೆಲ್ಡ್ ಸಂಚಾರ ಈ ಸರ್ತಿ ಆ ಅಣ್ಣನ ಒಂಜಿ ಪಪ್ಪನ ಪುದರ್ನ ಒಂಜಿ ನಮ್ಮ ಲಕ್ಷ್ಮಣ್ ಕುಮಾರ್ ಮಲ್ಲೂರು ಮೇರೆಗೆ ಒಂಜಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಕೊರ್ಕ ಬರೋದು ನಮ್ಮ ತೀರ್ಮಾನ ಮಾಡ್ತದೆ. ಅಥವಾ ಎರಡು ಜನಕ್ಕೆ ಅವರು ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಅದಕ್ಕೆ ಹದಿನೇಳು ಕೆಟಗರಿ ಅವಾರ್ಡ್ ಅಸ್ತ್ರ ಅಸ್ತ್ರ ಬೇಕು ಮಿನಿ ಸಿನಿ ಅವಾರ್ಡ್ ಹದಿನೇಳು ಕೆಟಗರಿ ನಡಪರೆ ಉಂಟು. ಒಂದೊಂದು ಕೆಟಗರಿ ಉಂಟು, ಆ ಕೆಟಗರಿ ಬೋರ್ಡ್ ಆಫೀಸ್ ಅಂತೇಳಿ ಸಾಂಸ್ಕೃತಿಕ ಕಾರ್ಯದರ್ಶಿಗಳು. ಸೊ ಜೊತೆಗೆ ನಮ್ಮ ತುಳು ಚಿತ್ರರಂಗದ ಮಲಮಲ್ಲ ಮಾತ ಕಲಾವಿದರನ್ನು ಮಾತ್ರ ಪಾಲು ಪಡೆದರು. ಆರು ಗಂಟೆಗೆ ಶುರುವಾಗ್ಬಿಡು ಕರೆಕ್ಟ್ ಆಗಿ ಏಳು ಗಂಟೆಯಾಗ ಸಭಾ ಕಾರ್ಯಕ್ರಮ ಶುರು ಮಾಡ್ಕೊಂಡಿಲ್ಲ. ದೊಡ್ಡ ಸಾಂಸ್ಕೃತಿಕ ಕಾರ್ಯಕ್ರಮ ಉಂಟು. ಸೊ ಅದರ ಒಟ್ಟಿಗೆ ಒಂದು ಕಾರ್ಯಕ್ರಮ ಆಯ್ತು ಗೊತ್ತಾ ಆಯ್ತು ನಮ್ಮ ಸಿ ಪಿ ಎಲ್ ಈ ಸರ್ತಿ ಎನ್ಮನೇ ವರ್ಷದ ಸಿ ಪಿ ಎಲ್ ನಮ್ಮ ಮಲ್ತೊಂದಿಲ್ಲ. ಇರುವಂತ ಎರಡನೇ ತಾರೀಕು ಇರುವಂತ ಐದು ತಾರೀಕು ನಾಲ್ಕು ದಿನದ ಕಾರ್ಯಕ್ರಮ ನೆಹರು ಮೈದಾನದ ಮಲ್ತೊಂದಿಲ್ಲ, ಕೇಂದ್ರೀಯ ಮಂಗಳೂರು ಕೇಂದ್ರ ಮೈದಾನದ ಮಲ್ತೊಂದಿಲ್ಲ. ಸೊ ನಾಲ್ಕು ದಿನದ ಕಾರ್ಯಕ್ರಮದ ಹೆಚ್ಚಿನ ಏಳು ಟೀಮ್ಗಳಿಲ್ಲ ತಂಡಗಳಿಲ್ಲ ಆಯ್ತಾ ಲೋಗೋವನ್ನು ಅಂತ ಅನಾವರಣ ಮಾಡ್ತಾರಲ್ಲ. ಸೊ ಚಾರು ಮಾತ ಕಾರ್ಯಕ್ರಮದ ನಮ್ಮ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದ ಒಂದು ಬಹುಶಃ ಕಾರ್ಯಕ್ರಮದ ಇನಿವರೆ ಮಟ್ಟ ನಡಪಿನ ಚಿತ್ರ ಮಾತ್ರ ಕಾರ್ಯಕ್ರಮದ ಮಲ್ಲ.
ಸಹಕಾರ ಕೊಡ್ತಾ ನಿಜವಾದ ಎಂಕುಲು ಅಧ್ಯಕ್ಷರು ಹೋಗಿರ್ತಾರೆ. ಬಹುಶಃ ಈ ಕಾರ್ಯಕ್ರಮ ನನ್ನ ಒಂದೇ ದಿನ ಬಾಕಿ ಉಪ್ಪುನಿ. ಅಂಚ ಒಂತ ಬೇಲೆ ಸುಮಾರು ಬಾಕಿ ಆಗ್ತದೆ. ಅಂಚ ಆ ಬೇಲೆ ಪಿರವುಡುಲ್ಲೆರ್. ಅದು ಎಂಕುಲು ಇನಿ ಮೂಲು ಬತ್ತದು ಪತ್ರಿಕಾಗೋಷ್ಠಿ ಕೂಡ. ಅಂಚ ನಿಕುಲ ಸಹಕಾರ ಎಂಕ್ಲೆಗ್ ಆ ರೀತಿ ಇನಿವರೆ ಮುಟ್ಟ ತಿಕ್ಕುದು ಖಂಡಿತವಾದ ಈ ಒಂದು ಕಾರ್ಯಕ್ರಮದ ನಿಕುಲ ಮಲ್ಲ ಸಹಕಾರ ಎಂಕ್ಲೆಗ್ ಬೋಡೊಂದು ಪನೊಂದುಲ್ಲ. ಸೊ ನನಗೆ ಅಸ್ತ್ರ ಗ್ರೂಪದ ಮಿನಿ ಸಿನಿ ಅವಾರ್ಡ್ ಬಹುಶಃ ಓಪು ಕ್ಯಾಟಗರಿ ಓಪು ಮೂವಿಗೆ ಬೈದ ಐದು ಸೆಲೆಕ್ಟ್ ಮಾಡ್ತಾ ಪದ್ನೇಳು ಕ್ಯಾಟಗರಿ. ಸೊ ನಮಗೆ ಯತೀಶ್ವರ ಒಂಜಿ ಪಾತ್ರ.
ಉಂದೊಂಜಿ ಮಲ್ಲ ಮಟ್ಟಡ್ ಕೋಸ್ಟಲ್ ವುಡ್ ಮಲ್ತೊಂದುಲ್ಲ. ದಾಯೆಗಂದ್ ಕೇಂಡ ಮಾತೆರ್ಲ ಅವಾರ್ಡ್ ಫಂಕ್ಷನ್ ಮಲ್ಪುವೆರ್ ಪಂಡ ಫಿಲ್ಮ್ ಅವಾರ್ಡ್. ಈ ಶಾರ್ಟ್ ಫಿಲ್ಮ್ ಅವಾರ್ಡ್ ಮಸ್ತ್ ಜನ ಮಲ್ಪುವೆರ್, ಆಂಡ ಈ ಮಟ್ಟಡ್ ಮಲ್ಲ ಮಟ್ಟಡ್ ಇತ್ತೊರ್ತು ತೂತಿಲಕ ಇಜ್ಜಿ. ಸೊ ಫಿಲ್ಮ್ ಅವಾರ್ಡ್ ಎಂಚ ಆಪುಂಡ ಅವೇ ರೀತಿದ ಅವಾರ್ಡ್ ಫಂಕ್ಷನ್ ಎಲ್ಲೆ ಫೋರಂ ಫಿಸಮ್ ಅಂತ ಪಿದೈಡ್ ನಡಪರೆಂಡು ಓಪನ್ ಸ್ಟೇಜ್. ಅಂಚನೆ ಇಟ್ಟು ಪದಿನೇಳು ಕ್ಯಾಟಗರಿ ಬರ್ಪುಂಡು. ಒಂಜಿ ಬೆಸ್ಟ್ ಫಿಲ್ಮ್, ಸೆಕೆಂಡ್ ಅದು ಬೆಸ್ಟ್ ಜೂರಿ ಫಿಲ್ಮ್ ಪಂಡ ಬೆಸ್ಟ್ ಫಿಲ್ಮ್ ರಡ್ಡ್ ಪತ್ತದ ಕೊರ್ಪುಂಡು ಅಂಚ. ಅಂಚನೆ ಬೆಸ್ಟ್ ಡೈರೆಕ್ಟರ್, ಬೆಸ್ಟ್ ಆಕ್ಟರ್ ಬೊಕ್ಕ ಬೆಸ್ಟ್ ಆಕ್ಟ್ರೆಸ್ ಬೊಕ್ಕ best child artist, best negative, best supporting actor, ಅಂಚನೆ ಬೆಸ್ಟ್ ಸಪೋರ್ಟಿಂಗ್ ಆಕ್ಟ್ರೆಸ್, ಅಂಚನೆ best story, best music, best D O P, best screenplay, best dialogue, best jury award concept, best editor, ಅಂಚನೆ ಬೆಸ್ಟ್ ಆರ್ಟ್ ಡೈರೆಕ್ಷನ್. ನೆಕ್ ಪದಿನೇಳು ಕ್ಯಾಟಗರಿ ಅವಾರ್ಡ್ ಕೊರ್ಮಿಲ್ಲ. ಟೋಟಲ್ ಮುಪ್ಪ ಶಾರ್ಟ್ ಫಿಲ್ಮ್ ಎಂಕಲೆಗ್ ಸ್ಟಾರ್ಟಿಂಗ್ ಬರ್ತಿತ್ತು. ಐಟ್ ಪೆಜ್ಜಿದ್ ಪದ್ನೇಳನ್ ಶಾರ್ಟ್ ಲಿಸ್ಟ್ ಮಲ್ತದು ಫೈನಲ್ ಜಡ್ಜ್ ನಕಲು ಆಜಿ ಟೆಲಿಫಿಲ್ಮ್ ಈ ಒಂದು ಪದ್ನೇಳು ಕ್ಯಾಟಗರಿ ಅವಾರ್ಡ್ ಕೊಡ್ತಾರೆ. ಒವ್ವು ಎಡ್ಡೆ ಬೈದಿನ ಐಕ್ ಜಡ್ಜ್ಮೆಂಟ್ ಕೊಡ್ತಾರೆ. ಅಂಚನೆ ಎಲ್ಲ ನಡಪುನ ಈ ಒಂಜಿ ಮಿನಿ ಸಿನಿ ಅವಾರ್ಡ್ ನಿಕಲ್ನ ಮಲ್ಲ ಮಟ್ಟದ ಸಹಕಾರನ ಕೇನೊಂದಿಲ್ಲ. ಅಂಚನೆ ರಡ್ಡ್ ಪಾತ್ರ ಉಪಾಧ್ಯಕ್ಷರಾದ ನಮ್ಮ ಅನೂಪ್ ಸಾಗರ್ ಪಾತಿರು.
ಪಂಡಿಲಕ್ಕನೆ ಒಂಜಿ almost eight to nine years ಆಂಡ್ ನಮ್ಮ ಕ್ಯಾಟ್ಕ ಓಪನ್ ಆದ್. ಸೊ ಮಸ್ತ್ ವರ್ಷಡು ಕ್ಯಾಟ್ಕ ಪಂಡಿ ಕೂಡಲೇ ಒಂಜಿ ಸಿ ಪಿ ಎಲ್ ಕ್ರಿಕೆಟ್ ಪನ್ಪುನಿ ಅಪಗಲ ಮಾತ್ರ ಮಂಡ್ಯಡ್ ಬರ್ಪುಂಡು. ಬಟ್ ನಮ್ಮ ಕ್ರಿಕೆಟ್ ಬುಡ್ದು ಇದು ಈ ಸರಿ ನಮ್ಮ ಅವಾರ್ಡ್ ಫಂಕ್ಷನ್ ಮಲ್ತುಂಡಲ ದುಂಬು ಬತ್ತಿನ ಮಾತ ಪ್ರೆಸಿಡೆಂಟ್ ನಕುಲು ಮಸ್ತ್ ಇವೆಂಟ್ ಮಲ್ದಿತ್ತೆರ್. ನಮ್ಮ ರಕ್ತದಾನ ಶಿಬಿರ ಆದುಪ್ಪೊಡು, ನಮ್ಮ ಟೀಮ್ ಏರಿಯಾಡ ಕ್ಯಾಟ್ಕ ಗ್ರೂಪ್ ಏರಿಯಾಡ ಜನ ಹೆಚ್ಚು ಕಮ್ಮಿ ಆಂಡ ಅಕ್ಲೆಗ್ ಒಂಜಿ ಧನ ಸಹಾಯ ಮಲ್ಪುನ ಆದುಪ್ಪೊಡು. ತುಳುವೆರೆ ತುಲಿಪು ಪನ್ಪಿನ ಒಂಜಿ ಇವೆಂಟ್ ಮಲ್ದಿತ್ತ. ಪಂಡಿಲಕ್ಕನೆ ಪುನೀತ್ ರಾಜ್ಕುಮಾರ್ ಸರ್ನ ಅರ್ನ ಒಂಜಿ ಇವೆಂಟ್ ಮಲ್ದಿತ್ತ. ಮಸ್ತ್ ಇವೆಂಟ್ ಮಲ್ದ, ಅವು ಏರೆಗ್ಲ ವಿಷಯ ಗೊತ್ತಿತ್ತಿಜಿ. ಬಟ್ ನಮ್ಮ ಸಿ ಪಿ ಎಲ್ ಪನ್ಪಿನ ದಾದ ಮಲ್ಪ ಐಟ್ ಮಲ್ಪುನ ದಾದ ಒಂಜಿ ಕಾಸು ಒರಿಪಾದ್ ಅವು ಮಾತ್ರ ಪಟ್ಟೊಂದುಲ್ಲ. ಪಂಡ ನಮಕತ್ ಎರೆಗ್ ಹೆಲ್ಪ್ ಬೋಡು ಅಕ್ಲೆಗ್ ಹೆಲ್ಪ್ ಮಲ್ತೊಂದುಲ್ಲ. ಈವನ್ ಕೊರೋನಾ ಟೈಮ್ ಹೆಲ್ಪ್ ಮಲ್ದೆರ್. ಸೊ ಒಂದು ಮಾತು ಅವರೇ ಕಾರಣ ನಮ್ಮ ಒಂಜಿ ಕ್ಯಾಟ್ಕ. ಸೊ ಮಸ್ತ್ ಜನಕ್ಕೆ ವಿಷಯ ಗೊತ್ತಿತ್ತಿಜಿ. ಸೊ ಈ ವರ್ಷ ನಮ್ಮ ದಾದ ಮಲ್ತಿನ ಒಂಜಿ ಎನ್ನ ಪ್ರಕಾರ ಫಸ್ಟ್ ಟೈಮ್ ನಾವು ಒಂಜಿ ಪ್ರೆಸ್ ಕಾನ್ಫರೆನ್ಸ್ ಮಲ್ತದ ಮಾತ ಒಂದು ತೆರಿಪಾವೊಂದು ಉಪ್ಪುನಿ. ಒಂದು ಮಾತು ಅವರೇ ಕಾರಣ ನಮ್ಮ ದುಂಬಿತ್ತಿನ ಪ್ರೆಸಿಡೆಂಟ್ ಇತ್ತಿ ಉಪ್ಪುನ ಪ್ರಕಾಶ್ ಬೊಕ್ಕ ಆತನ ನಮ್ಮ ಟೀಮ್ ದಾದ ಕೋರ್ ಟೀಮ್ ಮಸ್ತ್ ಬಂಗ ಬರೋದುಲ್ಲೆರ್. ಸೊ ಇಂದು ಒಂಜಿ ನಮ್ಮ ಕ್ಯಾಟ್ಕಾಗ್ ನಿಕ್ಲೆನ ಸಪೋರ್ಟ್ ಬೋಡೇ ಬೋಡು. ದಾಯೆ ಪಂಡ ಕೋಸ್ಟಲ್ ವುಡ್ ಪಂಡ ಖಾಲಿ ತುಳು ಮೂವೀಸಿಗೆ ಒಂಜಿ ಮಾತ್ರ ಅತ್ತ್, ಬ್ಯಾರಿ ಬ್ಯಾಶ್ ಆದುಪ್ಪೊಡು, ಕೊಂಕಣಿ ಆದುಪ್ಪೊಡು. ಸೊ ಈ ಏರಿಯಾಡ್ ಬರ್ಪುನ ಮಾತಾ ಲ್ಯಾಂಗ್ವೇಜ್ ದ ಮಾತಾ ಮೂವೀಸ್ ದಕ್ಲೆಗ್ಲ ಫುಲ್ ಸಪೋರ್ಟ್ ಉಂಡೇ ಉಂಡು. ಸೊ ನಮ್ಮ ಐತೆ almost three hundred plus members ಉಲ್ಲ. ಡ್ರಾಮಾ ಆರ್ಟಿಸ್ಟ್ ನಕುಲು, ಮೂವಿ ಮಲ್ಲ ಮಲ್ಲ ಆರ್ಟಿಸ್ಟ್ ನಕುಲು ಉಲ್ಲೆರ್, ಅಂಚನೆ ಟೆಕ್ನಿಷಿಯನ್ಸ್ ನಕುಲು ಉಲ್ಲೆರ್, ನನಾತ್ ಮೆಂಬರ್ಸ್ ನಕುಲು ಉಲ್ಲೆರ್. ಅಕ್ಲೆಗ್ ಈ ವಿಷಯ ಗೊತ್ತಿಜ್ಜಿ. ಅಕ್ಲೆಗ್ ಈ ವಿಷಯ ತೆರಿಪಾದು ಅಕ್ಲು ನಮ್ಮ ಗ್ರೂಪ್ ಒಂಜಿ ಸೇರಂಡ ಪ್ರತಿ ವರ್ಷ ನಮ್ಮ ಗ್ರೂಪ್ ದಾದ ಹಾಕೊಂಡು ಅಕ್ಲೆಗ್ಲ ಹೆಲ್ಪ್ ಆಪುಂಡು, ನಮಗ್ಲ ಒಂಜಿ ವಿಷಯ ಗೊತ್ತಾಪುಂಡು. ಅಂಚನೆ ನಮ್ಮ ಗೌರ್ಮೆಂಟ್ ನಮ್ಮ ಅಪ್ಲಿಕೇಶನ್ ಪಾಡ್ದಿತ್ತ ಒಂಜಿ ಆರ್ಟಿಸ್ಟ್ ನಕ್ಲೆಗ್ ಇನ್ಶೂರೆನ್ಸ್ ಆದ್ ಉಪ್ಪೊಡು, ಇಜ್ಜಿಂಡ ಒಂಜಿ ಕಾರ್ಡ್ ದಾದ ಕನ್ನಡ ಮೂವೀಸ್ ನಕುಲು ದಾದ ತಿಕ್ಕೊಂಡು ನಮ್ಮ ಈ ಒಂಜಿ ಕೋಸ್ಟಲ್ ಏರಿಯಾಡ್ ಉಪ್ಪುನ ಬೆಲ್ಟ್ ಉಪ್ಪುನ ಮಾತಾ ಒಂಜಿ ಮೂವೀಸ್ ದಕ್ಲೆಗ್ ತಿಕ್ಕೊಡು ಬಂದು. ಈ ಒಂಜಿ ಸಪೋರ್ಟ್ ನಮಕ್ ಬೋಡ ತಿಕ್ಕೊಡಂಡ ನಿಕಲ್ನ ಹೆಲ್ಪ್ ಬೋಡೇ ಬೋಡು. ಸೊ ದೇದಿದು ಕೋಸ್ಟಲ್ ವುಡ್ ದಾದ ನಮ್ಮ ಕ್ಯಾಟ್ ಕೌಂಟ್ ಐಕೊಂಜಿ ನಿಕಲ್ನ ಸಪೋರ್ಟ್ ಬೋಡು ಬಂದು. Thank you.